ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಮ್ಮ ವೆಯ್ಟ್ ಲಾಸ್ ಜರ್ನಿಯಲ್ಲಿ ಡೇ ಟೆನ್ ಡೇ ಡಯಟ್ ಹೇಗೆಲ್ಲ ಹೋಯಿತು ಏನು ಅನ್ನೋದು ಇವತ್ತಿನ ವ್ಲಾಗು. ನಾನಂತೂ ಫುಲ್ ಆ್ಯಂಡ್ ಫುಲ್ ಹ್ಯಾಪಿಯಾಗಿದ್ದೀನಿ. ಸೊ ನಾನು ಮಾಡ್ತಾ ಇರುವಂತಹ ವೆಯ್ಟ್ ಲಾಸ್ ಜರ್ನಿ ಅಂತೂ ಸೂಪರ್ ಸೂಪರ್ ರಿಸಲ್ಟ್ ಕೊಡ್ತಿದೆ. ಅದು ಈ ಸಲ ಅಂತೂ ತುಂಬ ಚೆನ್ನಾಗಿ ಹೋಗ್ತಾ ಇದೆ. ನೀವು ನೋಡ್ತಾ ಇರ್ಬೋದು ಹಳೆ ಫೋಟೋಗಳಿಗೂ ಇವಾಗೂ ನನಗೆ ಎಷ್ಟು ವ್ಯತ್ಯಾಸ ಇದೆ ಅಂತ. ಸುಮಾರು ಜನ ನೀವು ಕೇಳ್ತಾ ಇದ್ರಿ, ಅಕ್ಕ ನಿಮಗೆ ಟಮ್ಮಿ ಎಲ್ಲ ಕಡಿಮೆ ಆಗಿದೆಯಾ ನಿಮಗೆ ಅಂತ ಎಲ್ಲ ಕೇಳ್ತಾಯಿದ್ರಿ. ಫೇಸಿಂದ ಹಿಡಿದು ಟಮ್ಮಿ, ಬ್ಯಾಕು, ಕೈ, ಕಾಲು, ಚೆಸ್ಟು ಎಲ್ಲನೂ ಎಲ್ಲನೂ ನೋಡಿ ನೀವೇ ಗೊತ್ತಾಗ ನಿಮಗೆ ಗೊತ್ತಾಗುತ್ತೆ. ತುಂಬ ಅಂದರೆ ತುಂಬಾ ಸ್ಕಿನ್ನಿಂದ ಹಿಡಿದು ತುಂಬ ತುಂಬ ಪ್ರಾಬ್ಲಮ್ಸ್ ಇತ್ತು. ವೆಯ್ಟ್ ಲಾಸ್ ಜರ್ನಿ ಸ್ಟಾರ್ಟ್ ಮಾಡಿದ್ದೆ, ಪ್ರತಿಯೊಂದು ಪ್ರತಿಯೊಂದೂ ಚೇಂಜ್ ಆಗಿದೆ. ನೀವೇ ನೋಡ್ತಾ ಇರ್ಬೋದು ಸ್ಕಿನ್ನು ಕೂಡ ಎಷ್ಟೊಂದು ಫೇರ್ ಆಗಿದೆ ಅಂತ ಅಂದ್ಬಿಟ್ಟು. ನನಗಂತೂ ತುಂಬ ಅಂದರೆ ತುಂಬಾ ಖುಷಿಯಾಗುತ್ತೆ. ಟಮ್ಮಿ ನೋಡಿ, ಇದ್ರಲ್ಲಿ ಗೊತ್ತಾಗುತ್ತೆ ಎಷ್ಟು ಟಮ್ಮಿ ಕಮ್ಮಿ ಆಗಿದೆ ಅಂತ ಅಂದ್ಬಿಟ್ಟು, ಅಂದರೆ ಹೊಟ್ಟೆ ಭಾಗ ಎಷ್ಟು ಕಮ್ಮಿ ಆಗಿದೆ ಅಂತ ಅಂದ್ಬಿಟ್ಟು. ನನಗಂತೂ ತುಂಬ ಖುಷಿ ಇದೆ. ಅದು ಈ ಸಲ ಅಂತೂ ವೆಯ್ಟ್ ಲಾಸ್ ಜರ್ನಿ ಸೂಪರ್ ಸೂಪರಾಗಿ ಹೋಗ್ತಿದೆ. ಇನ್ನು ಇವತ್ತು ಯಾವ ಥರ ಡಯಟ್ ಮಾಡಿದ್ದೀನಿ ಆ್ಯಂಡ್ ನಿನ್ನೆಗಿಂತ ಇವತ್ತು ಎಷ್ಟು ಕಡಿಮೆ ಆಗಿದ್ದೀನಿ ಅನ್ನೋದು ಕೂಡ ತೋರಿಸ್ತಾ ಇದ್ದೀನಿ. ನನಗೆ ಯಾಕೋ ಈ ಸಲ ಹೊಟ್ಟೆ ತುಂಬ ತಿಂದ್ಕೊಂಡು ತುಂಬ ಚೆನ್ನಾಗಿ ವೆಯ್ಟ್ ಲಾಸ್ ಮಾಡ್ತಾಯಿದ್ದೀನಿ ಅನ್ನೋ ಫೀಲ್ ಅಂತೂ ಸೂಪರಾಗಿದೆ. ಸೊ ನೀವು ಕೂಡ ತುಂಬ ಜನ ಒಳ್ಳೊಳ್ಳೆ ಕಮೆಂಟ್ಸ್ ಮಾಡ್ತಾಯಿದ್ದೀರಾ. ತುಂಬ ಜನ ಇವತ್ತು ವರ್ಕೌಟ್ಗೂ ಕೂಡ ಪಾಸಿಟಿವ್ ಮೆಸೇಜ್ ಎಲ್ಲ ಇತ್ತು. ಹಾಗೆ ಸುಮಾರಷ್ಟು ಡೌಟು ಕೂಡ ಕೇಳಿದ್ರಿ, ಅದಕ್ಕೂ ಕೂಡ ನಾನು ಆನ್ಸರ್ ಅನ್ನೋದನ್ನು ಮಾಡ್ತೀನಿ. ವರ್ಕೌಟ್ ಬಗ್ಗೆ ಕೇಳಿದ್ರಲ್ಲ ಅದು ಅದ್ರ ಬಗ್ಗೆ, ಹಾಗೆ ವೆಯ್ಟ್ ಲಾಸ್ ಬಗ್ಗೆ ಕೂಡ ಹೇಳ್ತಾ ಇದ್ದೀರಾ. ಡೈಲಿ ಅಪ್ಡೇಟ್ ಮಾಡಿ, ನಾನು ಇಷ್ಟು ಕಡಿಮೆ ಆಗಿದ್ದೀನಿ, ನಾನು ಇಷ್ಟು ಕಡಿಮೆ ಆಗಿದ್ದೀನಿ ಅಂತ. ಖಂಡಿತವಾಗ್ಲೂ ನನಗೂ ಒಂದು ಖುಷಿ ಅನ್ನೋದು ಇದ್ದೇ ಇರುತ್ತೆ. ಆ್ಯಂಡ್ ಇನ್ನು ನಿನ್ನೆ ನಿನ್ನೆ ಬರೀ ಎಕ್ಸಸೈಸ್ ವೀಡಿಯೋಸ್ ಮಾತ್ರ ಹಾಕಿದ್ನಲ್ಲ, ಇನ್ನು ಸಂಡೇ ಸ್ಪೆಷಲ್ ಇಲ್ಲ ಅಂದರೆ ಹೇಗೆ? ಸಂಡೇ ಸ್ಪೆಷಲ್ ಬಂದುಬಿಟ್ಟು ಸೂಪರ್ ಆಗಿರುವಂಥ ಚಿಕನ್ ಸಾಂಬಾರು, ಮುದ್ದೆ, ಈರುಳ್ಳಿ, ಸೌತೆಕಾಯಿ, ಇದು ಇಷ್ಟು ಸೂಪರಾಗಿತ್ತು. ನನಗಂತೂ ಸಖತ್ ಸಖತ್ ಇಷ್ಟ ಆಗೋಗಿತ್ತು. ಇನ್ನು ನೀವು ಈ ವಿಡಿಯೋ ನೋಡ್ತಾ ಇರಿ, ನಾನು ನೀವು ಕೇಳಿರುವಂಥ ಡೌಟ್ಸ್ಗೆ ಎಕ್ಸ್ಪ್ಲೈನ್ ಮಾಡಿಬಿಡ್ತೀನಿ. ಸುಮಾರು ಜನ ವೀಡಿಯೋ ಲಿಂಕು ಕೊಡಿ ಅಕ್ಕ, ನೀವು ಮಾಡ್ತಾ ಇರುವಂತಹ ವೀಡಿಯೋ ಲಿಂಕು ಕೊಡಿ ಅಂತ ಕೇಳಿದ್ದೀರಾ. ಅದು ಅದು ಮತ್ತು ಇನ್ನೊಬ್ಬರು ಏನೋ ಕೇಳಿದ್ರಂತಂದರೆ, ಅಕ್ಕ ನೀವು ವರ್ಕೌಟ್ ಎಲ್ಲನೂ ಒಂದೇ ವಿಡಿಯೋ ನೋಡೋದ್ರಲ್ಲಿ ನೋಡ್ತೀರಾ, ಎಲ್ಲನೂ ಬೇರೆ ಬೇರೆ ಬೇರೆದರಲ್ಲಿ ನೋಡಿ ಮಾಡ್ತಾಯಿದ್ದೀರಾ ಅಂತ ಒಬ್ಬರು ಕೇಳಿದ್ದೀರಾ. ಅದಾದಮೇಲೆ ಅಂದರೆ ಯಾವಾಗಲೂ ಮಾಡ್ತಾ ಇದ್ದೀರಾ, ಸ್ಟಾರ್ಟಿಂಗಿಂದ ಮಾಡ್ತಾಯಿದ್ದೀರಾ, ಇವಾಗ ಮಾಡ್ತಾಯಿದ್ದೀರಾ ಅಂತಲೂ ಕೇಳಿದ್ದೀರಾ ಅಲ್ವಾ? ಸೊ ಹಾಗಾಗಿನೇ ವರ್ಕೌಟು ನಾನು ವೀಡಿಯೋ ಲಿಂಕು ಕೊಡೋಕ್ಕಾಗಲ್ಲ. ನೀವು ವೆಯ್ಟ್ ಲಾಸ್ ಜರ್ನಿದು ಅಂತ ನೋಡಿದ್ರೇ ಸಾಕು, ಸುಮಾರಷ್ಟು ಬರುತ್ತೆ. ಅದರಲ್ಲಿ ನಿಮಗೆ ಯಾವುದು ಚೆನ್ನಾಗಿ ಅನಿಸುತ್ತೋ ಅದನ್ನು ನೀವು ಮಾಡ್ಬೋದು. ನಾನು ಯಾವ ಥರ ಮಾಡ್ಕೊಂಡಿದ್ದೀನಿ ಅಂತಂದರೆ, ಸುಮಾರು ಒಂದು ಹತ್ತು ವೀಡಿಯೋದಲ್ಲಿರುವಂಥದ್ದು ಒಂದೊಂದರಲ್ಲಿ ಒಂದೊಂದು. ನನಗೆ ಮೇಯ್ನು ಬಾಡಿ ಪ್ರಾಪರ್ ಶೇಪ್ ಬೇಕು, ಪರ್ಫೆಕ್ಟಾಗಿ ನನಗೆ ವರ್ಕೌಟಿಂದ ನನಗೆ ಪ್ರಾಪರಾಗಿ ಫ್ಯಾಟ್ ಕರಗಬೇಕು ಅಲ್ವಾ. ಸೊ ಹಾಗಾಗಿನೇ ನನ್ನ ಬಾಡಿಗೆ ನನ್ನ ತೈ ಭಾಗ ಆಗಿರ್ಬೋದು, ಬ್ಯಾಕ್ ಬ ಇದಿದೆಯಲ್ವಾ ಅದು ಅದಾಗಿರ್ಬೋದು, ಮತ್ತು ಚೆಸ್ಟು ಮೇಯ್ನು ಬೊಜ್ಜು ಅಂದರೆ ಹೊಟ್ಟೆ, ಆ ಭಾಗಗಳಿಗೆಲ್ಲ ಎಷ್ಟು ಎಫೆಕ್ಟ್ ಕೊಡುತ್ತೋ ಆ ಒಂದು ಎಕ್ಸಸೈಸನ್ನು ಮಾತ್ರ, ಜಾಸ್ತಿ ಯಾವುದು ಎಫೆಕ್ಟ್ ಕೊಡುತ್ತೋ ಆ ಒಂದು ಎಕ್ಸಸೈಸಸನ್ನು ಮಾತ್ರ ನಾನು ಪಿಕ್ ಮಾಡಿಕೊಂಡು ನಾನು ಮಾಡ್ತಾಯಿರೋದು. ಇದು ನಿಜವಾಗ್ಲೂ ತುಂಬ ತುಂಬ ಒಳ್ಳೆ ಎಫೆಕ್ಟ್ ಇರುವಂಥದ್ದು, ನೀವು ಕೂಡ ಟ್ರೈ ಮಾಡಿ. ಇನ್ನು ನಿನ್ನೆ ಬಂದುಬಿಟ್ಟು ನನಗೆ ನನ್ನ ವೆಯ್ಟ್ ಬಂದುಬಿಟ್ಟು ಸೆವೆಂಟಿ ಪಾಯಿಂಟ್ ಫೈವ್ ಇತ್ತಲ್ವ. ಇನ್ನು ಇವತ್ತು ವೆಯ್ಟ್ ನೋಡ್ತೀನಿ sixty nine point seven hundred ಇದೆ. ಒಂದು ದಿನಕ್ಕೆ ತ್ರೀ ಫಿಫ್ಟಿ ಗ್ರಾಮ್ಸು. ನಿನ್ನೆ two three times three times ಅಂದರೆ ಟೂ ಟೈಮ್ಸ್ ಕೂಡ ಚಿಕನ್ ಸಾರು ಮುದ್ದೆ ಚಿಕನ್ ಸಾರು ಮುದ್ದೆನೇ ತಿಂದಿದ್ದೀನಿ. ಸೂಪರ್ ಸೂಪರಾಗಿ ರಿಸಲ್ಟ್ ಸಿಕ್ಕಿದೆ. I am so happy ಅಂತ ಹೇಳ್ಬೋದು. ಇನ್ನು ಮಾರ್ನಿಂಗ್ ಎದ್ದಿದ ತಕ್ಷಣವೇ ಆ್ಯಸ್ ಯೂಶ್ವಲ್ ಜೀರಿಗೆ ಕಷಾಯ ಕುಡಿತಾ ಇದ್ದೀನಿ. ನೀವು ಅನ್ಕೋಬೋದು ಒಂದೊಂದು ದಿನ ತೋರಿಸದೇ ಇರ್ಬೋದು. ಡೈಲಿ ಜೀರಿಗೆನ ನೆನೆಸಿರೋಂಥ ಕಷಾಯನ ಬೆಳಗ್ಗೆ ಕುಡಿತೀನಿ. ಅದೊಂದು ಸಲ ಒಂದು ವೇಳೆ ಅದು ಸ್ಕಿಪ್ ಆಯಿತು ಅಂದರೆ ನೈಟ್ ಆದರೂ ನಾನು ಕಷಾಯ ಅನ್ನೋದು ಪಕ್ಕ ಕುಡಿತೀನಿ. ಸೊ ಇವತ್ತಿಂದ ನಾ ಅಂದರೆ ನಾಳಿನ ವೀಡಿಯೋದಲ್ಲಿ ತೋರಿಸ್ತೀನಿ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಹೆಂಗೆ ಮಾಡೋದು ಅಂತ ತಂದಿದ್ದೀನಿ. ಸೊ ನಾಳೆಯಿಂದ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಬೆಳಗ್ಗೆ ಕುಡಿಯೋಣ, ಅದು ಖಾಲಿ ಆಗೋವರೆಗೂ. ನಾನು ಸಾಯಂಕಾಲ ಜೀರಿಗೆ ಕಷಾಯ ಕುಡಿಯೋಣ ಅಂದ್ಕೊಂಡಿದ್ದೀನಿ. ಆದರೂ ಈ ಜೀರಿಗೆ ಕಷಾಯ ಸ್ವಲ್ಪ ಒಗರು, ಸ್ವಲ್ಪ ಏನೇನೋ ಅನಿಸುತ್ತೆ, ಕಷ್ಟಪಟ್ಟು ಕುಡಿಬೇಕು. ಇದಕ್ಕೆ ನಾನು ಹಾಫ್ ಲೆಮನ್ ಹಿಂಡ್ಕೊಂಡು ಕುಡಿತಾ ಇದ್ದೀನಿ. ತುಂಬ ಒಳ್ಳೆಯದು. ಎಂಟಿ ಸ್ಟಮಕ್ಕಲ್ಲಿ ಕುಡಿಯೋದ್ರಿಂದ ಡೈಜೆಷನ್ ಪ್ರಾಬ್ಲಮ್ ಇದ್ದರೆ ಡೈಜೆಷನ್ಗೆಲ್ಲ ಇದಾಗುತ್ತೆ. ಹಾಗೆ ನಮಗೆ ಫ್ಯಾಟ್ ಬರ್ನಿಂಗಿಗೆ ಒಳ್ಳೆ ಇದು ಮಾಡುತ್ತೆ, ಇಂಪ್ರೂವ್ ಕೊಡುತ್ತೆ. ಸೊ ಹಾಗಾಗಿನೇ ಜೀರಾ ಕಷಾಯ. ಆವಾಗಲೇ ಹೇಳ್ತಿದ್ನಲ್ವ, ನಾನು ಎಲ್ಲದರಲ್ಲೂ ಒಂದೊಂದನ್ನು ಒಂದೊಂದನ್ನು ಪಿಕ್ ಮಾಡಿಕೊಂಡು ನನಗೆ ಯಾವುದು ಕರೆಕ್ಟ್ ಅನಿಸುತ್ತೋ ಆ ಒಂದು ಎಕ್ಸಸೈಸ್ನ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಸ್ಟಾರ್ಟಿಂಗಿಂದ ಮಾಡ್ತಾಯಿದ್ದೀನಿ ಅಂತಂದರೆ ನಾನು ಲಾಸ್ಟು ಎರಡು ಸಲ ವೆಯ್ಟ್ ಲಾಸ್ ಜರ್ನಿ ಮಾಡಿದ್ದೆ. ಸೊ ಅದರಲ್ಲಿ ಎರಡರಲ್ಲೂ ನಾನು ವರ್ಕೌಟ್ ಅನ್ನೋದು ಮಾಡಿ ಮಾಡಿ ಬಿಟ್ಬಿಡ್ತಿದ್ದೆ. ನನಗೆ ಬಾಡಿ ಅನ್ನೋದು ಮಸಲ್ಸ್ ಗೇಯ್ನ್ ಆಗ್ತಿದೆ, ಮಸಲ್ಸ್ ಗೇಯ್ನ್ ಆಗ್ತಿದೆ ಅಂತ. ಬಟ್ ಈಗ ನನಗೆ ಆಲ್ಮೋಸ್ಟ್ ಸೆವೆಂಟಿ ಇಪ್ಪತ್ತು ಇಪ್ಪತ್ತ್ಮೂರು ಕೆ ಜಿ ಕಡಿಮೆ ಆಗಿರೋದ್ರಿಂದ ಈಗ ನನಗೆ ಪ್ರಾಪರ್ ಶೇಪ್ ಅನ್ನೋದು ಬೇಕು ಅಂತಂದ್ಬಿಟ್ಟು ವರ್ಕೌಟ್ ಕಂಪಲ್ಸರಿ ಮಾಡಲೇಬೇಕು ಅಂತಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಹಾಗಾಗಿನೇ ನಾನು ಈ ಒಂದು ಜರ್ನಿಯಲ್ಲೇ ನಾನು ಮಾಡ್ತಾ ಇರೋದು. ಅದು ಈಗ ಒಂದು ಟೆನ್ ಡೇಸು, ಈಗ ಏನು ಡೇ ಒನ್ನಿಂದ ಸ್ಟಾರ್ಟ್ ಮಾಡಿದ್ದೀನೋ ಈ ಟೆನ್ ಡೇಸಲ್ಲೇ ನಾನು ವರ್ಕೌಟ್ ಅನ್ನೋದು ಮಾಡಿದ್ದೀನಿ. ನಾಳೆ ರಿಸಲ್ಟ್ ನೋಡೋಣ. ಟೆನ್ ಡೇಸ್ಗೆ ಟೋಟಲಾಗಿ ನಾನು ಎಷ್ಟು ವೆಯ್ಟ್ ಕಡಿಮೆ ಆಗಿದ್ದೀನಿ ಅಂತ ನಿಮಗೆ ನಾಳಿನ ವೀಡಿಯೋದಲ್ಲಿ ತೋರಿಸ್ತೀನಿ. ಇನ್ನು ಮನೇಲಿ ಅವಾಗವಾಗ ನಾನು ಖರ್ಜೂರ ಕೂಡ ತಿಂತಾ ಇರ್ತೀನಿ ಸ್ನೇಹಿತರೆ. ನಮಗೆ ಯಥೇಚ್ಛವಾಗಿ ತಿನ್ನೋದು ಬೇಡ, ನಾಲ್ಕರಿಂದ ಐದು ನೋಡಿ ಎಷ್ಟು ಚೆನ್ನಾಗಿದೆ ಇದು ಖರ್ಜೂರ. ನನಗೆ ಈ ಎರಡರಲ್ಲಿ ಇದೇ ಸೂಪರ್ ಇಷ್ಟ ನನಗೆ, ತುಂಬ ಚೆನ್ನಾಗಿರುತ್ತೆ. ಆವಾಗ ಗಿಡದಲ್ಲಿ ಕಿತ್ಕೊಂಡು ಬಂದಿರೋ ಥರನೇ ಇರುತ್ತೆ ನೋಡಿ. ನನಗೆ ಇದು ಸಖತ್ ಇಷ್ಟ. ಸೊ ಜಾಸ್ತಿ ತಿನ್ನೋಕ್ಕೂ ಆಗಲ್ಲ, ಹಲ್ಲೆಲ್ಲ ಜುವ್ ಅನ್ನುತ್ತೆ, ಉಳುಕು ಬಂದಂಗಿರುತ್ತೆ. ಇನ್ನು ನನ್ನ ಬ್ರೇಕ್ಫಾಸ್ಟಿಗೆ ಬಂದುಬಿಟ್ಟು ಕರೆಕ್ಟಾಗಿ ಅಂದರೆ ವರ್ಕೌಟಿಗೆ ಮುಂಚೆ ಒಂದು ನಾಲ್ಕರಿಂದ ಐದು ಖರ್ಜೂರ ತೊಗೊಂಡೆ ಸ್ನೇಹಿತರೆ.
ಅದನ್ನು ತಿಂದ್ಬಿಟ್ಟು ವರ್ಕೌಟ್ ಮಾಡಿದೆ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಸೂಪರಾಗಿ ಆಯಿತು ಇವತ್ತು ವರ್ಕೌಟ್ ಅಂತೂ. ಅದಾದಮೇಲೆ ಇಲ್ಲಿ ನಾನು ಲಾಸ್ಟ್ ಟೈಮೇ ತೋರಿಸಿದ್ದೆ ಕಡಲೆ ಹಸಿಟ್ಟು ಪನ್ನೀರೆಲ್ಲ ಹಾಕಿ ದೋಸೆ ಥರ ಮಾಡ್ಕೊಂಡಿದ್ದೆ ಅಂತ. ಇಲ್ಲಿ ಬಂದುಬಿಟ್ಟು ಇವತ್ತು ತೋಫೋ ತುರಿದ್ಬಿಟ್ಟು ಹಾಕಿದ್ದೀನಿ ಸ್ನೇಹಿತರೆ, ಸೂಪರಾಗಿದ್ದು. ನಮಗೆ ವೆಯ್ಟ್ ಲಾಸಲ್ಲಿ ಕೆಲವೊಂದು ಸಲ ಇದು ಟೇಸ್ಟ್ ಚೆನ್ನಾಗಿರುತ್ತೆ, ಬಟ್ ಏನಂತಂದರೆ ತಣ್ಣಗಾದ್ಮೇಲೆ ಸ್ವಲ್ಪ ಹಸ್ಕಸ್ಕೆ. ಕಡಲೆ ಹಿಟ್ಟು ನೀವು ಎಷ್ಟೇ ಬೇಯಿಸಿದ್ರು ಕೂಡ ಎಣ್ಣೆಯಲ್ಲಿ ಬೇಯಿಸುವಷ್ಟು ಟೇಸ್ಟ್ ಇರಲ್ಲ, ಫಸ್ಟೇ ಹೇಳ್ತಾ ಇದ್ದೀನಿ. ತವಾ ಮೇಲೆ ನೀವು ಎಷ್ಟೇ ಸೀದೋಗೋ ಥರ ಬೇಯಿಸಿದ್ರು ಕೂಡ ಅದೆಲ್ಲ ಒಂದು ಕಡೆ ಹಸ್ಕಸ್ಕೆ ಇರುತ್ತೆ. ಬಟ್ ಟೇಸ್ಟ್ ವೈಸ್ ಅಂತೂ, ಹೆಲ್ತ್ ವೈಸ್ ಅಂತೂ ಸೂಪರಾಗಿರುತ್ತೆ ಸ್ನೇಹಿತರೆ, ತುಂಬ ಒಳ್ಳೆಯದು. ಇದಕ್ಕೆ ನಾನು ಏನೇನು ಹಾಕಿದ್ದೀನಿ ಅಂತ ಕೂಡ ಹೇಳ್ತೀನಿ. ಫಸ್ಟಿಗೆ ಒಂದು ತೋಫೋ ಒಂದು hundred to one fifty grams ತೋಫೋನ ಚೆನ್ನಾಗಿ ತುರಿದ್ಬಿಟ್ಟು ಹಾಕಿದ್ದೀನಿ. ಸಣ್ಣದಾಗಿ ಹೆಚ್ಚಿರುವಂಥ ಈರುಳ್ಳಿ, ಸಣ್ಣದಾಗಿ ಹೆಚ್ಚಿರುವಂಥ ಟೊಮೊಟೊ ಒಂದೇ ಒಂದು ಹಾಕ್ಕೊಂಡಿದ್ದೀನಿ. ಅದರ ಜೊತೆಗೆ ಒಂದಷ್ಟು ಕೊತ್ತಂಬರಿ, ಉಪ್ಪು, ಖಾರದ ಪುಡಿ, ಧನಿಯಾ ಪುಡಿ, ಸ್ವಲ್ಪ ಚಿಕನ್ ಮಸಾಲ, ಗರಂ ಮಸಾಲ, ಇದು ಅಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ನಮಗೆ ನಾನು ದೋಸೆ ಟೈಪು ಹಾಕ್ತಾಯಿರ್ತೀನಿ. ಇವತ್ತು ರೊಟ್ಟಿ ಟೈಪ್ ಮಾಡ್ಕೊಳ್ಳೋಣ, ತಟ್ಟೋ ಥರ, ಕೈಯಲ್ಲೇ ತಟ್ಟೋ ಥರ ಅಂತ ಅಂದ್ಬಿಟ್ಟು ಆ ಕಂಟೆಸ್ಟೆನ್ಸಿಗೆ ನಾನು ಇದು ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವಾ? ಸೊ ಇಷ್ಟೇ, ಇನ್ನೇನೂ ಇದು ಮಾಡ್ಕೊಂಡಿಲ್ಲ. ಇದಕ್ಕೆ ನಾನು ಹೇಳ್ತೀನಲ್ವ, ನಿಮ್ಮ ಹತ್ರ ಪಾಲಕ್ ಸೊಪ್ಪಿದ್ರೆ, ಸಬ್ಬಕ್ಕಿ ಸೊಪ್ಪಿದ್ರೆ, ಅಥವಾ ಇನ್ನಿತರೆ ಯಾವುದೇ ಒಂದು ಸೊಪ್ಪುಗಳಿದ್ರೂ ಕೂಡ ಸಣ್ಣದಾಗಿ ಹೆಚ್ಚಿಬಿಟ್ಟು ಮಾಡ್ಕೊಂಡ್ರಂತೂ ಸೂಪರ್ ಸೂಪರ್ ಟೇಸ್ಟ್ ಇರುತ್ತೆ. ಸ್ವೀಟ್ ಕಾರ್ನ್ ಇರುತ್ತಲ್ವ, ಸ್ವೀಟ್ ಕಾರ್ನ್ನ ಬಿಡಿಸ್ಬಿಟ್ಟು ಅದನ್ನು ಜಸ್ಟ್ ಮಿಕ್ಸಿ ಜಾರಲ್ಲಿ ಒಂದು ತರ್ಬರಿಯಾಗಿ ರುಬ್ಕೊಬಿಟ್ಟು ಅದನ್ನು ಹಾಕಿದ್ರೂ ಪ್ರೋಟೀನ್ ಅನ್ನೋದು ತುಂಬ ಒಳ್ಳೆಯದು ಸಿಗುತ್ತೆ. ಪನ್ನೀರ್ ಲಾಸ್ಟ್ ಟೈಮ್ ತೋರಿಸಿದ್ನಲ್ಲ, ಪನ್ನೀರ್ ಹಾಕ್ಕೋಬೋದು. ಇಲ್ಲ ಅಂತಂದರೆ ಕಾಯಿ ತುರಿ, ಕಾಯಿ ತುರಿ ಇರುತ್ತಲ್ವ, ಅದನ್ನು ಕೂಡ ಹಾಕ್ಕೊಂಡು ಮಾಡ್ಕೋಬೋದು. ನಮ್ಮ ಹತ್ರ ಏನು ಅವೈಲಬಲ್ ಇರುತ್ತೋ ಅದು. ಇನ್ನು ಬಟಾಣಿ ಬಟಾಣಿ ಏನಾದರೂ ನಿಮ್ಮ ಹತ್ರ ಇತ್ತು ಅಂತಂದರೆ ಅದನ್ನು ಸ್ವಲ್ಪ ಬೇಯಿಸ್ಬಿಟ್ಟು, ಹಸಿ ಬಟಾಣಿನೋ ಇಲ್ಲ ಒಣಗಿರೋದನ್ನು ನೆನೆಸಿ ಬೇಯಿಸ್ಬಿಟ್ಟು ಅದನ್ನು ಮಿಕ್ಸಿ ಜಾರಲ್ಲಿ ಒಂದು ರೌಂಡ್ ಹಾಕಿಬಿಟ್ಟು ಇದರೊಳಗಡೆ ಹಾಕ್ಕೊಂಡು ತಿಂದರೆ ಅಂತೂ ಒಳ್ಳೆ ಒಳ್ಳೆ ಹೆಲ್ದಿ ಫುಡ್ ಅಂತ ಹೇಳ್ತೀನಿ. ತುಂಬ ಅಂದರೆ ತುಂಬಾ ಇದಾಗಿರುತ್ತೆ. ನಾವು ವರ್ಕೌಟ್ ಬಗ್ಗೆನೇ ಹೇಳ್ತಾ ಇದ್ನಲ್ವ, ಸುಮಾರಷ್ಟು ಜನಕ್ಕೆ ಗೊತ್ತಿಲ್ಲ ವರ್ಕೌಟಿಂದ ಕೆಲವ್ರಿಗೆ ಸೆಟ್ ಆಗುತ್ತೆ, ಕೆಲವ್ರಿಗೆ ಸೆಟ್ ಆಗೋಲ್ಲ. ನಾನು ಯಾವಾಗಲೂ ಅದೇ ಅಂದ್ಕೊತಿದ್ದೆ, ಅಯ್ಯೋ ನನಗೆ ವರ್ಕೌಟ್ ಅನ್ನೋದು ಸೆಟ್ ಆಗ್ತಾಯಿಲ್ಲ ಸೆಟ್ ಆಗ್ತಾಯಿಲ್ಲ ಅಂತ. ಬಟ್ ಅದು ಮಾಡೋದ್ರಿಂದ ನಿಮ್ಮ ಬಾಡಿ ಎಷ್ಟು ಸ್ಟ್ರೆಚಬಲ್ ಇರುತ್ತೆ ಅಂತಂದರೆ, ಸುಮಾರು ಜನ ನೀವು ನೋಡಿ, ಈಗ ನೀವು ನಿಮಗೆ ನೀವು ಟೆಸ್ಟ್ ಮಾಡ್ಕೊಳ್ಳಿ. ಇವತ್ತು ನಾನೇನ ಇವಾಗ ಏನಾದರೂ ನೀವು ಈ ವಿಡಿಯೋ ನೋಡಿರ್ತೀರಾ ಅಂತಂದರೆ, ಕೈಯನ್ನು ನೆಲದ ಮೇಲೆ ಸಪೋರ್ಟ್ ಕೊಡ್ದಿರಾ ನೀವು ಎಷ್ಟು ಜನ ಎದ್ದು ನಿಂತ್ಕೊತೀರಾ ಅದನ್ನು ನೀವು ಪರೀಕ್ಷೆ ಮಾಡ್ಕೊಳ್ಳಿ. ಅದಂತೂ ತುಂಬಾ ಮುಖ್ಯ. ಅಂದರೆ ನಮ್ಗೆ ಅದರಲ್ಲೇ ಗೊತ್ತಾಗ್ಬಿಡುತ್ತೆ ನಮಗೆ ಎಷ್ಟು ಸೋಮಾರಿತನ ಇದೆ ಅಂತ ಅಂದ್ಬಿಟ್ಟು. ನಾನು ಲಾಸ್ಟ್ ಟೈಮು ನಾನು ನನ್ನ ಫ್ರೆಂಡ್ ಇಬ್ಬರು ಶರು ಅಂತ ಅಂದ್ಬಿಟ್ಟು ಅವ್ರ ಮನೇಲೇ ವರ್ಕೌಟ್ ಮಾಡೋಣ ಅಂತ ಒಂದು ತ್ರೀ ಫೋರ್ ಡೇ ಡೇಸ್ ಹೋದೆ. ಅಂದರೆ ಈ ಯೂಟ್ಯೂಬ್ ಮತ್ತೆ ಈಗ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಫೋರ್ ಡೇಸ್ ಏನೋ ಹೋದೆ. ಅವರು ನನಗಿಂತ ಒಂದು ತ್ರೀ ಕೆ ಜಸ್ ಏನೋ ಜಾಸ್ತಿ ಇದ್ದಾರೆ. ಆದರೂ ಕೂಡ ಅವ್ರ ಬಾಡಿ ಎಷ್ಟು ಸ್ಟ್ರೆಚಬಲ್ ಇದೆ ಅಂದರೆ, ಅವ್ರು ವರ್ಕೌಟ್ ಮಾಡೋದ್ರಿಂದ ಇದು ಡಿಪ್ಸ್ ಅಂತ ಅಂತೀವಲ್ವ, ಅದನ್ನೇನಂತಾರೆ, ನೀ ಡಿಪ್ಸ್, ಹಾಂ ಪುಷಪ್ಸ್, ಸಾರಿ ಪುಷಪ್ಸ್ನ ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂದರೆ ಅಷ್ಟು ಚೆನ್ನಾಗಿ ಮಾಡ್ತಾರೆ. ಮತ್ತು ಯಾವುದೇ ಸಪೋರ್ಟ್ ಇಲ್ದಿರ ಸಡನ್ನಾಗಿ ಹಂಗೆ ಎದ್ದು ಕೂತ್ಕೊತಾರೆ. ಅಂದರೆ ಬ ಮಲಗಿದಾಗ ನಮಗೆ ಕೈ ಸಪೋರ್ಟ್ ಇಲ್ದಿರ, ಏನನ್ನೂ ಸಪೋರ್ಟ್ ತೊಗೊಳ್ದಿರ ಸಡನ್ನಾಗಿ ಎದ್ದು ನಿಂತ್ಕೊಳ್ಳೋದು, ಎದ್ದು ಕೂತ್ಕೊಳ್ಳೋ ಅಂಥದ್ದು ನನಗಂತೂ ಆಗಲೇ ಇಲ್ಲ. ನನಗೆ ಆವಾಗಲೇ ತುಂಬ ಅಂದರೆ ತುಂಬ ಶೇಮ್ ಆಯಿತು, ಬೇಜಾರಾಯಿತು, ನನ್ನ ಬಾಡಿ ಇಷ್ಟೊಂದು ವರ್ಸ್ಟ್ ಇದೆಯಾ ಅಂತ ಅಂದ್ಬಿಟ್ಟು. ಇನ್ನೊಂದು ಕೆಲವು ಎರಡು ಮೂರು ಎಕ್ಸಸೈಸ್ ಅವ್ರು ಎಷ್ಟು ಚೆನ್ನಾಗಿ ಮಾಡಿದ್ರು ಅಂದರೆ ನಾನಂತೂ ಮಾಡೋಕ್ಕೆ ಆಗಿಲ್ಲ. ಅಷ್ಟು ಬಾಡಿ ಅನ್ನೋದು ಅಷ್ಟು ಸೋಮಾರಿಯಾಗಿದೆ, ನಮ್ಮ ಬಾಡಿ ಅನ್ನೋದು ಸಪೋರ್ಟೇ ಮಾಡ್ತಾಯಿಲ್ಲ. ಸೊ ಆವಾಗ ನಾನು ಅಂದ್ಕೊಂಡೆ, ಇಲ್ಲ ವರ್ಕೌಟ್ ಮಾಡಲೇಬೇಕು, ಬಾಡಿ ಸ್ಟ್ರೆಚಬಲ್ ಅನ್ನೋದು ತುಂಬಾ ಮುಖ್ಯ. ಹಾಗೆ ಆ ವರ್ಕೌಟ್ಸ್ ಮಾಡೋದ್ರಿಂದ ಬಾಡಿ ಶೇಪ್ ಅನ್ನೋದು ಪರ್ಫೆಕ್ಟಾಗಿರುತ್ತೆ. ಶೇಪ್ ಬರುತ್ತೋ ಇಲ್ವೋ ಸ್ನೇಹಿತರೆ, ನಾವು ವೆಯ್ಟ್ ಲಾಸ್ ಆಗ್ತಾ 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 ಏನಾಗುತ್ತೆ, ಸ್ಕಿನ್ ಎಲ್ಲ ಒಂಥರ ಜಾರಿ ಇಳೆ ಬಿದ್ದಂಗಿರುತ್ತೆ. ಅದೇ ವರ್ಕೌಟ್ ಮಾಡೋದ್ರಿಂದ ಫಿಟ್ಟಾಗಿ ಇರುತ್ತೆ, ಓಕೆನಾ? ಸೊ ಅಷ್ಟೇ, ಇನ್ನೇನಿಲ್ಲ. ತುಂಬಾ ಒಳ್ಳೆಯದು ಕೂಡ ಹೆಲ್ತ್ಗೆಲ್ಲನೂ. ನೀವು ನೋಡಿಕೊಂಡು ನಿಮಗೆ ಯಾವುದು, ನೀವು ಮಾಡೋ ವರ್ಕೌಟ್ಗೆ, ನಾನು ತೋರಿಸಿರೋ ವರ್ಕೌಟ್ಗಿಂತ ನಿಮಗೆ ಯಾವುದು ಬೆಸ್ಟ್ ಅನಿಸುತ್ತೋ ಅದನ್ನು ಮಾಡ್ಕೊಳ್ಳಿ. ಇನ್ನೂ ಬೇಕಾದರೆ ಹೆಚ್ಚಾಗಿ ಆ್ಯಡ್ ಮಾಡ್ಕೊಂಡು ಕೂಡ ಮಾಡ್ಕೋಬಹುದು. ಇನ್ನು ಇವತ್ತು ಕೂಡ ಕಚೋರಿ ಬಂದಿತ್ತು, ಸೊ ಅದನ್ನು ತಿಂದಿದ್ದೀನಿ ಸ್ನೇಹಿತರೆ. ಅದಾದಮೇಲೆ ನೈಟಿಗೆ ಬಂದ್ಬಿಟ್ಟು ತುಂಬ ಮಾವಿನಕಾಯಿ ಉಪ್ಪು ಖಾರ ಹಾಕ್ಕೊಂಡು ತಿನ್ನಬೇಕು ಅಂತ ಒಂದು ತ್ರೀ ಫೋರ್ ಡೇಸಿಂದ ಅನ್ನಿಸ್ತಾನೆ ಇತ್ತು. ಸರಿ ಅಂತ ಅಂದ್ಬಿಟ್ಟು ಇವತ್ತು ಅಮ್ಮನ ಕೇಳಿದ್ದಕ್ಕೆ ಕೊಟ್ಟು ಕಳಿಸಿದ್ರು. ಒಂದು ಎರಡು ಮಾವಿನಕಾಯಿಗೆ ಉಪ್ಪು ಖಾರ ಹಾಕ್ಬಿಟ್ಟು ನಾನು ಒಬ್ಬಳೇ ತಿಂದಿಲ್ಲ, ಮನೇಲಿ ಎಲ್ಲರೂ ಸೇರ್ಕೊಂಡು ತಿಂದ್ವಿ. ಇನ್ನು ಡಿನ್ನರು ಇದೆ ಸ್ನೇಹಿತರೆ, ಕಚೋಡಿನೇ ಒಂದೂವರೆ ಕಚೋಡಿ ತಿಂದ್ಬಿಟ್ಟಿದ್ದೀನಿ. ಆಲೂ ಸಮೋಸ ಥರ ಅನಿಸುತ್ತೆ ಅದು, ತಿಂದಿದ್ದೀನಿ. ಅದು ಬಿಟ್ಟರೆ ಬೇರೆ ಇನ್ನೇನು ತಿಂದಿಲ್ಲ. ಚೆನ್ನಾಗಿ ನೀರು ಕುಡ್ದಿದ್ದೀನಿ, ಇದು ಮಾಡಿದ್ದೀನಿ. ನನಗೆ ಹೋಪ್ ಇದೆ, ಇರೋ ವೆಯ್ಟ್ಗಿಂತನೂ ಸ್ವಲ್ಪ ಇವತ್ತೇನು sixty nine seven hundred grams ಇದ್ದೀನಿ, ಅದಕ್ಕಿಂತನೂ ಕಡಿಮೆ ಹಾಕ್ತೀನಿ ಅನ್ನೋ ಹೋಪ್ ಇದೆ. ಯಾಕಂತಂದರೆ ನಾನು ಬ್ಯಾಲೆನ್ಸಾಗೆ ಫುಡ್ ತೊಗೊಂಡಿದ್ದೀನಿ, ಹಾಗಾಗಿ ಹೇಳ್ತಾ ಇದ್ದೀನಿ. ನೋಡೋಣ ಹೆಂಗೆ ಬರುತ್ತೆ ಏನು ಅಂತ. ಸೊ ನೀವು ಇನ್ನೊಂದು ಡಯಟ್ ಗಮನಿಸಬೇಕಾಗಿರೋದು, ನಾನು ಎಲ್ಲೂ ನಿಮಗೆ ಚೀಟ್ ಮಾಡೋದು ಅಥವಾ ಏನೂ ಇಲ್ಲ. ಡೈಲಿ ನನ್ನ ವೆಯ್ಟ್ ಅನ್ನೋದು ತೋರಿಸ್ತಾ ಇದ್ದೀನಿ, ಡೈಲಿ ನಾನು ಏನು ಫುಡ್ಡು ತಿಂತಾ ಇರೋದು ತಿಂತಾ ಇದ್ದೀನಿ ಅನ್ನೋದು ತೋರಿಸ್ತಾ ಇದ್ದೀನಿ. ಇನ್ ಕೇಸ್ ಏನಾದರೂ ಚೀಟ್ ಮೀಲ್ಸ್ ಮಾಡಿದರೂ ಕೂಡ ಅದನ್ನು ಕೂಡ ಆಗಿಂದಾಗೆ ಆ ಥರನೇ ಹೇಳ್ತಾ ಇರ್ತೀನಿ, ಅದೇ ಥರ ಒಪ್ಕೊಳ್ತೀನಿ ಕೂಡ. ಇವತ್ತು ಈ ಥರ ತಿಂದ್ಬಿಟ್ಟೆ, ಈ ಥರ ಆಯಿತು, ಈ ಥರ ಆಯಿತು ಅಂತ ಅಂದ್ಬಿಟ್ಟು ಅದಕ್ಕೂ ಕೂಡ ಸುಮಾರು ಜನ ಸಪೋರ್ಟ್ ಮಾಡಿದ್ರಿ. ಹೌದು, ನಾವು ಲೈಫ್ ಟೈಮ್ ಎಲ್ಲನೂ ತಿಂದಿರ ತಿಂದಿರ ಇರೋದಕ್ಕೆ ಆಗಲ್ಲ. ನಾನು ಯಾವಾಗಲೂ ಹೇಳ್ತೀನಲ್ವ, ನೀಟಾಗಿ ನಮ್ಮದು ನಾವು ನೋಡಿಕೊಂಡು ಚೆನ್ನಾಗಿ ಇದು ಮಾಡ್ಕೊಂಡು ಹೋದರೆ ಅಷ್ಟೇ ಸಾಕು ಅಂತ. ಈ ಒಂದು ನನ್ನ ವೆಯ್ಟ್ ಲಾಸ್ ಜರ್ನಿಯಲ್ಲಿ ನನಗೆ ಸೂಪರಾಗಿ ರಿಸಲ್ಟ್ ಸಿಗ್ತಾ ಇರೋದಕ್ಕೆ ಕಾರಣ ಏನಪ್ಪ ಅಂತಂದರೆ, ಪ್ರೋಟೀನು ಫೈಬರ್ ಅನ್ನೋದು ಈಕ್ವಲ್ ಆಗಿ ಚೆನ್ನಾಗಿ ತೊಗೊತಾ ಇದ್ದೀನಿ. ಅದರಿಂದನೇ ನನಗೆ ಇಷ್ಟು ಸೂಪರ್ ರಿಸಲ್ಟ್ ಅನ್ನೋದು ಸಿಗ್ತಾಯಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನೋಡೋಣ.
ನಾಳಿನ ವೀಡಿಯೋದಲ್ಲಿ ಕೂಡ ನಿಮಗೆ ಇನ್ನಷ್ಟು ಟಿಪ್ಸ್ ಅನ್ನೋದು ಹೇಳ್ತೀನಿ. ನಿಮಗೇನಾದರೂ ಡೌಟ್ ಇದ್ದರೆ ಯಾವುದ್ರ ಬಗ್ಗೆ ಆದರೂ ಡಯಟ್ ಬಗ್ಗೆ ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ವೀಡಿಯೋ ಮುಖಾಂತರ ನಿಮ್ಮೆಲ್ರಿಗೂ ಆನ್ಸರ್ ಅನ್ನೋದು ಹೇಳ್ತೀನಿ. ಅದು ರಿಪ್ಲೈ ಮಾಡಿದ್ರೆ ನಿಮ್ಮೊಬ್ಬರಿಗೆ ಆಗುತ್ತೆ. ಅದೇ ನನಗೇನಾದರೂ ಅದು ಒಬ್ಬ ಇದು ಮೇಯ್ನ್ ಕ್ವೆಶನ್ ಅಂತ ಅನಿಸಿದ್ರೆ ಅದನ್ನೆಲ್ಲ ಈ ಥರ ವೀಡಿಯೋದಲ್ಲಿ ಹೇಳೋದ್ರ ಮೂಲಕ ಎಲ್ರಿಗೂ ಆ ಡೌಟ್ ಅನ್ನೋದು ಕ್ಲಿಯರ್ ಆಗುತ್ತೆ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. ಅಲ್ಲಲ್ಲಿ ತೊದಲು ಬಿಡ್ತೀನಿ, ಬೈ ಮಿಸ್ಟೇಕ್ ಏನಾದರೂ ಹೇಳಿದ್ರೆ ಅಂದರೆ ಅಂಜ ಅಡ್ಜಸ್ಟ್ ಮಾಡ್ಕೊಬಿಡಿಪ್ಪ. ನೋಡಿ ತೊದಲು ಬಿಡ್ತೀನಿ, ಹಾಗಾಗಿ ಒಂದೇ ಸಮಕ್ಕೆ ಮಾತಾಡ್ತೀನಲ್ಲ, ಹಾಗಾಗಿ ಇನ್ನೇನಿಲ್ಲ. ಸೊ ಇದಾಗಿತ್ತು ಇವತ್ತಿನ ಡಯಟ್ ವ್ಲಾಗು. ನಾಳಿನ ವ್ಲಾಗಲ್ಲಿ ಸಿಗ್ತೀನಿ. Thank you for watching. ನಾಳಿನ ವೀಡಿಯೋದಲ್ಲಿ ಸಿಗೋಣ. Take care, bye.